ಡಾಕ್ಟರ್ ಸರ್ ಮೂವತ್ತೆರಡು ರೂಪಾಯಿ ಟಿಕೆಟ್ ಹರಿದಾರ. ನಮ್ಮನ್ ಛಬ್ಬಿ ಕರ್ಕೊಂಡ್ ಹೊಂಟಾರ ನೋಡ್ರಿ ಈಗ. ಸರ್ ಹಾಯ್ ಅನ್ರಿ, ಹಾಯ್ ಅನ್ರಿ ಸರ್.
ಹುಬ್ಳಿಯಿಂದ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿರೋ ಚಬ್ಬಿ ಎಂಬ ಗ್ರಾಮಕ್ಕೆ ಇಲ್ಲಿ ಗಣಪತಿ ನೋಡಕ್ಕೆ ಬಂದೀವಿ.
ಛಬ್ಬಿ
ಸೊ ಅದ್ರ ವಿಶೇಷತೆ ಏನಂತಂದ್ರೆ ನಮ್ಮ ಅಭಿಷೇಕ್ ಅವ್ರು ಹೇಳ್ತಾರೆ.
ಅದ್ರ ವಿಶೇಷತೆ ಏನಂದ್ರ ಇಲ್ಲಿ ನೀವು ಯಾರ ಜನರು ಬಾಬಾ ದೂರಿಂದನೂ ಬರ್ತಾರ, ಬಂದ ಅವ್ರ ಹರಕೆ ಏನ್ ಬೇಡ್ಕೋತಾರಲ್ಲ ಅದು ಈಡೇರ್ತೈತಿ. ಒಂದ್ಸಲ ಬಂದ್ರ ಮೂರ್ ಸಲ ಬಂದು ಹೋಗ್ಬೇಕಂತೇಳಿ ಇಲ್ಲಿದ ನಂಬಿಕೆ ಐತಿ. ಆ ತರ ಎಲ್ಲಾರು ಬಂದು ಭೇಟಿಯಾಗಿ ದರ್ಶನ ತಗೊಂಡ್ ಹೋಗ್ತಾರ.
ಎಲ್ಲ ಅವನ ಕೊಟ್ಟು ನಡೆಸ್ತಿರ್ಬೇಕಾದ್ರೆ ಬೇಡ್ಕೊಳಕ್ಕೆ ಏನೈತ್ರಿ. ಸೊ ಇವತ್ತು ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದೀವಿ. ಇವನ ಹೆಸರು ಚೆನ್ನಪ್ಪ ಅಂತಂದ್ರಿ, ಇವ ಅಭಿ, ಹ್ಞೂ ವಸಂತ. ಸ್ಲಿಪ್ಪರ್ ದೇವಸ್ಥಾನ ಒಳಗಡೆ ಅಲೋ ಇಲ್ರಿ, ಇಲ್ಲೇ ಹೊರಗಡೆ ಬಿಟ್ಟು ಹೋಗ್ಬೇಕು. ನಾವಿಲ್ಲಿ ಕಾಯಿ ಅದೆಲ್ಲ ತೊಗೊಂಡ್ರೆ ನಮ್ಮ ದೋಸ್ತರ, ಆಗ ಅದಕ್ಕೆ ಸ್ಲಿಪ್ಪರ್ ಇಲ್ಲೇ ಬಿಟ್ಟು ಹೊಂಟೀವಿ. ಬರ್ರಿ ಹೋಗೋಣಂತ.
ಅಲ್ಲೇ ಅದಾವ ಮನಿ.
ಆ ತೆಂಗಿನ ಇರ್ತೈತ್ರ.
ಮೊದಲ ಸಣ್ಣ ಮನಿ ಇದ್ದು ಮೇಲ್ಮುದ್ದಿವು, ಈಗ ಬಿಲ್ಡಿಂಗ್ ಹಾಕ್ಯಾರ. ಓಕೆ,
ಇವಾಗ ಬಂದು ಪಾಳ್ಯಾಕ ನಿಂತೀವಿ ರೀ. ಅಲ್ಲೇ ನಿಮ್ಗೆ ಕಾಣಿಸತ್ತಲ್ರಿ ತೆಂಗಿನ ಗಿಡ ಕಾಣಿಸ್ತಾವಲ್ಲ, ಸೊ ಅಲ್ಲಿಗೆ ಹೋಗಿ ಒಂದು ಗುಡಿ ಐತಂತ. ನಾವು ಫಸ್ಟ್ ಟೈಮ್ ಬಂದೀವಿ,
ನಾ ಸೆಕೆಂಡ್ ಟೈಮ್ ಬಂದೇನಿ. ನಾ ಸೆಕೆಂಡ್ ಟೈಮ್ ಬಂದೇನಿ ನೋಡ್ರಿ ಇಲ್ಲಿ.
ಇವಾಗ ಸೆಕೆಂಡ್ ಟೈಮ್ ಬಂದು.
ಇನ್ನೂ ಒಂದ್
ನಾನು ಫಸ್ಟ್ ಟೈಮ್ ಬಂದಿದ್ದೀನಿ.
ನಾನು ಫಸ್ಟ್ ಟೈಮ್ ಬಂದಿರೋದು.
ನಾ ಇನ್ನೂ ಒಂದ್ ವರ್ಷ ಬಂದೇ ಬರ್ತೀನಿ.
ಇವಾಗ ಪಾಳ್ಯಾಕ ನಿಂತ ಅರ್ಧ ತಾಸು ಆತ್ರಿ, ಒಟ್ಟ ಇನ್ನೂ ನಮ್ಗೆ ದರ್ಶನ ಆಗತ್ತಿಲ್ಲ. ಕಂಡಪಟ್ಟಿ ಗದ್ದಲ ಐತ್ರಿ, ತೋರಿಸ್ತೀನಿ ನೋಡ್ರಿ ನಿಮ್ಗೆ ಹೆಂಗೈತೆ ಅಂತಂದು.
ಇವಾಗ ಇನ್ನೇನ ಕೆಲವೇ ಕ್ಷಣದಲ್ಲಿ ದರ್ಶನ ಮಾಡ್ಕೋತೇವಿ.
ಹ್ಞೂ
ಒಂದನೇ ಗಣಪಂದ ವಿಡಿಯೋ ಮಾಡ್ಕೊಂಡ್ ಬಂದ್ವಿ. ಈಗ ಈಗ ಎರಡನೇ ಗಣಪಂದ ದರ್ಶನ ಮಾಡತ್ತೀವಿ.
ದರ್ಶನ ಮಾಡ್ಕೊಂಡ್ ಬಂದಿವನ್ನ.
ತೋರಿಸ್ತೇನೆ ನೋಡ್ರಿ ಹೆಂಗೈತಿ ಎರಡನೇ ಗಣಪ.
ನೋಡಿ ಫ್ರೆಂಡ್ಸ್, ಮತ್ತೆ ಎರಡನೇ ದರ್ಶನ ಮುಗಿಸ್ಕೊಂಡ ಮೂರನೇ ದರ್ಶನಕ್ಕೆ ಪಾಳೆ ಹಚ್ಚಾಕ್ ಹೊಂಟೇವಿ ನಾವೀಗ.
ಈ ಕಡೆಯಲ್ಲಿ
ಪಾಳೆ ಹಚ್ಚೇವಿ. ಇಲ್ಲಿ ಎಂಟ್ರೆನ್ಸ್ ಇಲ್ಲ ಐತಿ ನೋಡ್ರಿ. ಮೂರನೇ ಗಣಪಂದ ಇವ.
ನೋಡಿದ್ರೆ ವಿಡಿಯೋ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ, ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ.
ನಿಮ್ಮ ಏನ್ ಅನಿಸಿಕೆ ಅದಾವ ಎಲ್ಲ ವಿಘ್ನೇಶ್ವರಗ ಏನೇನ್ ತಲುಪಬೇಕ ಅವ್ನ ವಿಘ್ನೇಶ್ವರ್ಗ ಬೇಡ್ಕೋರಿ. ಮೂರನೇ ಗಣಪನ ದರ್ಶನ ಮಾಡಕ್ ಹೊಂಟೇವಿ ಈಗ. ವಿನಾಯಕಂದ ಎಂಟ್ರೆನ್ಸ್ ಇಲ್ಲ ಐತಿ ನೋಡ್ರಿ. ಕುಲಕರ್ಣಿ ಅವ್ರ ಮನಿಯೊಳಗ ಮೂರನೇ ಮನ್ತನದ. ಈ ಮೂರನೇ ಮನ್ತನದೊಳಗ ಮೂರನೇ ಗಣೇಶ ಹೆಂಗದಾನ ನೋಡ್ರಿ. ಎಲ್ಲ ಒಂದೇ ತರ ಸೇಮ್ ಇರ್ತಾವ ಗಣೇಶ, ಬಟ್ ಮನಿ ಮನಿ ಎಲ್ಲ ಚೇಂಜ್ ಇಟ್ಟಿರ್ತಾರ ಟ್ರೂ ಒಂದೊಂದ್ ತರ. ಇದ ನಮ್ ಮೂರನೇ ಗಣಪ ನೋಡ್ರಿ. ನೋಡ್ಕೋರಿ ಹೆಂಗೈತಿ ನೋಡ್ರಿ. ಫೈನಲಿ ಎಲ್ಲ ಗಣೇಶಗಳ ದರ್ಶನ ಮುಗೀತ. ನಾವಿನ್ನ ಅಲ್ಲಿ ಪ್ರಸಾದ ಕೊಡ್ತಾರ, ಪ್ರಸಾದ ತಗೊಂಡ್ ಹೋಗ್ತೀವಿ. ಫೈನಲಿ ಗಣೇಶನ್ ತೋರಿಸ್ತಾನ ನೋಡ್ರಿ ಈಗ ಹೆಂಗೈತೆ ಅಂತೇಳಿ. ನಾಲ್ಕನೇ ಗಣಪ ನೋಡ್ರಿ. ನೋಡ್ರಿ ಎಲ್ಲಾ ದರ್ಶನ ಮಾಡ್ಕೊಂಡ್ ಬಂದ್ ನಿಂತಾರ್ರಿ ಈಗ. ಇಲ್ಲಿ ವಿಘ್ನೇಶ್ವರನ ಪ್ರಸಾದ ಕೊಡ್ತಾರ ನೋಡ್ರಿ. ಅನ್ನಾರ್ ಪ್ರಸಾದ ಕೊಡ್ತಾರ ನೋಡ್ರಿ ಇಲ್ಲಿ. ಹಾ, ಸ್ವಲ್ಪ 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 ನೋಡ್ರಿ ಪ್ರಸಾದ ಕೊಟ್ರ. ಇಲ್ಲೇ ಬಾಲೆ ಚೆನ್ನ. ಏ ಇದ್ರಾಗ ಸ್ವಲ್ಪ ತಗೋ ನೋಡ್ರಿ. ಇಟ್ರಾಗ ಎಲ್ಲಾರು ತಗೋತೇವಿ. ಭಾಳ ಐತಂತ ಮಾಡೀವಿ ನಾವು ಇದನ್ನ.
ಗಿಡದಾಗ ಆಟ ರೀ, ಎಡಿ ಅಡಿಗೆ ತಿಂತಾನೆ ತಿನ್ನಕತ್ರ.
ಇವಂಗಂತ ಇದು ಸಾಲಂಗಿಲ್ಲ ಬಿಡ, ಅದಕ್ಕೆ ಇವ್ ಪೇಪರ್ ಹರ್ದ ತಗೋತಾನ ನೋಡ್ರಿ ಇಲ್ಲ. ನೋಡ್ರಿ ಈಗೆಲ್ಲ ಫೈನಲಿ ಗಣಪನ ದರ್ಶನ ಮುಗಿಸ್ಕೊಂಡ ನಾವು ಹುಬ್ಳಿ ಕಡೆ ಹೋಗ್ಬೇಕಂತ ಹೋಗಾತ ನೋಡ್ರಿ ಎಲ್ಲಾರ್ದು.
ಇವಾಗ ನೋಡ್ರಿ ಚಬ್ಬಿಯಿಂದ ಹುಬ್ಳಿಗೆ ಹೊಂಟಿವಿ. ಟಿಕೆಟ್ ತೆಗ್ಸಂದ ಬಸ್ ಒಳಗೆ ಕುತ್ಕೊಂಡು ಇವಾಗ ನೆಕ್ಸ್ಟ್ ಇಲ್ಲಿಂದ ನಾವು ಚೆನ್ನಮ್ಮ ಸರ್ಕಲ್ಗೆ ಹೋಗಿ ಇಳ್ಕೊತೀವಿ. ಅಲ್ಲಿ ಇಳ್ಕೊಂಡು ಮುಂದೆ ಈದ್ಗಾ ಮೈದಾನದೊಳಗ ಅಲ್ಲಿ ಒಂದು ಗಣಪತಿ ವಿಸರ್ಜನೆ ಮಾಡ್ತಾರೆ ಇವತ್ತು. ನೆಕ್ಸ್ಟ್ ತೋರ್ತೀವಿ ಅಂತ. ಸೊ ಅಲ್ಲಿ ತನಕ ಅವಾಗಲೇ ಹೇಳಿದ್ವಲ್ರಿ ಈದ್ಗಾ ಮೈದಾನದಾಗ ಇವತ್ತು ಗಣಪತಿ ವಿಸರ್ಜನೆ ಆಗ್ತದೆ ಅಂತಂದ. ಸೊ ಇವಾಗ ತೋರಿಸ್ತೀನಿ ಬರ್ರಿ. ಇಲ್ಲೇ ನೋಡ್ರಿ ಗಣಪತಿ. ಇಲ್ಲಿ ಸಿಕ್ಕಾಪಟ್ಟೆ ಗದ್ದಲಾಗತ್ರಿ. ಹಂಗಾಗಿ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಇಲ್ಲಿ ಕರ್ಸ್ಯಾರ್ರಿ. ಜಗ್ಗ ಮಂದಿ ಭಾಳ ವ್ಯಾನ್ ಬಂದವು. ಸೊ ನೀವು ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದ್ರೆ ಬರೀ ಅವರ ಕಾಣ್ತಾರ ಪೊಲೀಸರ.
ನಾವು ಇವಾಗ ಹುಬ್ಳಿ ಚೆನ್ನಮ್ಮ ಸರ್ಕಲ್ ಒಳಗಿದ್ದೀವಿ. ನಿಮ್ಗೆ ಇಲ್ಲಿ ಡೋಳ್ ಬರೋದು ನೋಡ್ಕಾಟ ಆ, ಇದು ಮಹಾರಾಷ್ಟ್ರ ಅಂತ ಅನ್ಕೊಂಡಿರ್ಬೋದು, ಆದ್ರೆ ಇದು ಮಹಾರಾಷ್ಟ್ರ ಅಲ್ರಿ, ನಮ್ಮ ಹುಬ್ಬಳ್ಳಿ. ನೋಡ್ರಿ ಹೆಂಗ್ ಬಡಿಯತ್ತಾರ ಡೊಳ್ಳು. ಅಟ್ ಪ್ರೆಸೆಂಟ್ ಚೆನ್ನಮ್ಮ ಸರ್ಕಲ್ ಒಳಗದೀವಿ ನೋಡ್ರಿ, ಚೆನ್ನಮ್ಮ ಸರ್ಕಲ್ ಹೋಗೋದಿ ನಾವೀಗ.
ಗಂಡು ಮೆಟ್ಟಿದ ತಾಯ್ನಾಡು.
ನಾಡಿನಲ್ಲಿ ಮೀಸೆ ಇಟ್ಟೆ, ಮೀಸೆಯಲ್ಲಿ ದ್ವೇಷ ಇಟ್ಟೆ, ನಾಡಿನಲ್ಲಿ ರೋಷ ಇಟ್ಟೆ ಕಿಲಾಡಿ.
J Bhima Bhima B S.
ನಾಡಿನಲ್ಲಿ ಮೀಸೆ ಇಟ್ಟೆ, ಮೀಸೆಯಲ್ಲಿ ದ್ವೇಷ ಇಟ್ಟೆ, ನಾಡಿನಲ್ಲಿ ರೋಷ ಇಟ್ಟೆ ಕಿಲಾಡಿ.